ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳಿ. ಬೀದರ್ ಜಿಲ್ಲೆಯಲ್ಲಿ ಕೇಂದ್ರ ಸಚಿವರಾದ ಭಗವಂತ್ ಖೂಬಾ ಅವರು ಇಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡುತ್ತಾ, ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂತಹ ಸಾಧನೆ ಮೇಲೆ ಬೀದರ್ ಜಿಲ್ಲೆಯ ಈಶ್ವರ್ ಖಂಡ್ರೆ ಅವರು ನಡೆದಾಡುತ್ತಿದ್ದಾರೆ. ನಾವು ಮಾಡಿರ್ತಕ್ಕಂಥ ಕೆಲಸದ ಮೇಲೆ ಈಶ್ವರ್ ಖಂಡ್ರೆ ಅವರು ಗಮನ ಹರಿಸಬೇಕಾಗಿದೆ. ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವ ಮೂಲಕ ಕೇಂದ್ರ ಸಚಿವರಾದ ಭಗವಂತ್ ಖೂಬಾ ವಿರುದ್ಧ ಅವರ ಅಭಿವೃದ್ಧಿಯೇ ಶೂನ್ಯವಾಗಿದೆ ಅಂತಲ್ಲಿ ಅಲ್ಲಲ್ಲಿ ಹೇಳಿಕೊಳ್ತಿರೋದಕ್ಕೆ ಪ್ರಮುಖ ಸಾಕ್ಷಿ ನಾನು ಕೊಡ್ತೇನೆ. ಹತ್ತು ವರ್ಷಗಳ ಹಿಂದಿನ ಇತಿಹಾಸದಲ್ಲಿ ಮಾಡಬಾರದಂತಹ ಕೆಲಸಗಳನ್ನು ಕೂಡ ನಾನು ಮಾಡಿಸಿ ತೋರಿಸಿದ್ದೇನೆ ಎಂದು ಭಗವಂತ್ ಖೂಬಾ ಅವರು ಹೇಳಿದರು. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡುತ್ತಾ, ಅರವತ್ತೈದು ವರ್ಷ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ದರಿದ್ರ ಪಕ್ಷವಾಗಿದೆ ಎಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಕಿಡಿಕಾರಿದರು. ಇದೇ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮನಾಥ್ ಪಾಟೀಲ್, ಬಾಬು ವಾಲಿ, ಶ್ರೀನಿವಾಸ್ ಚೌಧರಿ ಮತ್ತು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಅವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಕಾಂಗ್ರೆಸ್ ಪಕ್ಷದ ದುರಾಡಳಿತವೇ ಇದಕ್ಕೆ ಪ್ರಮುಖ ಕಾರಣ. ನಮ್ಮ ಬೀದರ್ ಜಿಲ್ಲೆ ಹಿಂದೆ ಬೀಳಲಿಕ್ಕೆ ಇದೇ ಪ್ರಮುಖ ಈಶ್ವರ್ ಖಂಡ್ರೆ ಅವರ ಕುಟುಂಬವೇ ಕಾರಣ ಎಂದು ನೇರವಾಗಿ ಆರೋಪಿಸಿದ್ದಾರೆ. ಬನ್ನಿ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಏನೇನೆಲ್ಲ ಹೇಳಿದ್ದಾರೆ ಒಂದಿಷ್ಟು ನಾವು ನೋಡ್ಕೊಂಡು ಬರೋಣ.
ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷ ದಿವಾಳಿಯಾಗಿದೆ, ಅಧಿಕಾರಕ್ಕಂತೂ ಬರುವುದಿಲ್ಲ ಅನ್ನುವಂಥದ್ದನ್ನು ಅವರಿಗೆ ಖಾತ್ರಿ ಇದೆ. ಏನಾದರೂ ಮಾಡಿ ಕೆಲವು ಓಟ್ಗಳನ್ನು ಪಡೆದುಕೊಳ್ಬೇಕು ಅನ್ನುವಂಥದ್ದನ್ನು ಅವರ ಬೇಜವಾಬ್ದಾರಿಯ ನೀತಿ ಇದೆ. ಹೀಗಾಗಿ ಕರ್ನಾಟಕದಲ್ಲಿ ಚುನಾವಣೆ ಪೂರ್ವದಲ್ಲಿ ಇದೇ ರೀತಿಯ ಕಾರ್ಡ್ಗಳನ್ನು ಕೊಟ್ಟೆ ಜನ ಮೋಸ ಹೋಗಿದ್ದಾರೆ, ಮತ್ತೊಮ್ಮೆ ಮೋಸ ಹೋಗುವುದಿಲ್ಲ ಅನ್ನುವಂಥದ್ದನ್ನು ನನ್ನ ಸ್ಪಷ್ಟ. ಇದು ಸೋಲ್ತೀವಿ ಅನ್ನೋದು ಭೀ ಭೀತಿಯಲ್ಲಿ ಸುಮ್ಮನೆ ಒಂದು ಜನರಿಗೆ ಮರಳು ಮಾಡಲಿಕ್ಕೆ ಇದು ಒಂದು ಭ್ರಮೆ, ಒಂದು ಪ್ರಯತ್ನ ಅಷ್ಟೇ. ಅವರು ಅವರು ಪಕ್ಷದವರು ಯಾರು ನಾಯಕರೇ ಉಳಿದಿಲ್ಲ. ಈಗ ಆಲ್ಬಮ್ ಫೋಟೋ ಹಾಕ್ಲಾಕ ಯಾವ ನಾಯಕರೇ ಉಳಿದಿಲ್ಲ, ಅಂತ ಪಾರ್ಟಿ ಉಳಿದೋಗ್ಯದ. ಅಂತ ದರಿದ್ರ ಪಾರ್ಟಿದು ಕಾಪಿ ಮಾಡಂಥದ್ದು ನಮ್ಗೇನು ಬಂದದ್ರಿ? ನಾವು ಏನು ಇಲ್ದಾಗೆ ನಮ್ದು ನಮ್ದೇ ಸ್ವಂತ ತತ್ವ ಸಿದ್ಧಾಂತಗಳು ಇಟ್ಕೊಂಡು ಜನರ ಮಧ್ಯದಲ್ಲಿ ಹೋಗಿದ್ದೀವಿ. ಆ ಯೋಗ್ಯತೆ ಇದೆ ಅವ್ರದ್ದು ಕಾಪಿ ಮಾಡೋಂಥದ್ದು ಅವ್ರದ್ದು ಕಾಂಗ್ರೆಸ್ನಲ್ಲಿ. ಇಂಥ ಸುಳ್ಳು ಆರೋಪಗಳಿಗೆ ನಾನು ಉತ್ತರ ಕೊಡ್ಬೇಕಂತೇನೆ. ಈಗ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ I T ಇರ್ಬೋದು, ಸಿ ಬಿ ಐ ಇರ್ಬೋದು, ಇ ಡಿ ಇರ್ಬೋದು, ಅವೆಲ್ಲವೂ ಸ್ವಾಯತ್ತೆ ಹೊಂದಿದಂಥ ಸಂಸ್ಥೆಗಳು. ಅದಕ್ಕೆ ಸಂಪೂರ್ಣವಾದಂಥ ಅಧಿಕಾರವನ್ನು ಸರ್ಕಾರ ಸ್ವಾಯತ್ತೆಗೆ ಏಟ್ ಕೊಡಬೇಕು ಕೊಟ್ಟಾಗಿದೆ. ಯಾರ್ಯಾರು ಉಪ್ಪು ತಿಂತಾರ ಅವ್ರು ನೀರು ಕುಡಿಲೇಬೇಕಲ್ಲ. ನಿಮ್ಮ ಮನೆಗೆ ರೇಡ್ ಮಾಡಲಿಲ್ಲ, ನನ್ನ ಮನೆಗೆ ರೇಡ್ ಮಾಡಲಿಲ್ಲ.
ಮತ್ತೊಬ್ಬರ ಮನೆಗೆ ಮಾಡಲಿಲ್ಲ. ದೇಶದಲ್ಲಿ ಚುನಾವಣೆ ಪ್ರತಿ ತಿಂಗಳು, ಪ್ರತಿ ಮೂರು ತಿಂಗಳು ಒಂದ್ಸತಿ ನಡೀತಾವ್ರಿ. ಈ ಪ್ರಶ್ನೆ ಕಾಂಗ್ರೆಸ್ನವರೇ ಮಾಡ್ತಾರೆ. ಯಾಕೆ? ಯಾರು ಕರಪ್ಟ್ ಹರಲ್ಲ, ಕರಪ್ಟ್ ಈ ದೇಶದ ಯಾರು ಹರ ಅವರೆಲ್ಲ ಇದೇ ಪ್ರಶ್ನೆ ಮಾಡ್ತಾರೆ. ಅಂದರೆ ಈ ಪ್ರಶ್ನೆನ ಹಾಕಿ ಸಾಚ ತೋರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ನೀವು ಹೇಳಿ ಏನಾಗ್ತದ ಆಗ್ತದ ಸರ್ಕಾರದ ವ್ಯವಸ್ಥೆಗಳದಾಗ, ಅದು ಗೌರವಿಸ್ಬೇಕಷ್ಟೆ. ಭ್ರಷ್ಟಾಚಾರಿಗಳು ಯಾವಾಗ ಯಾವಾಗ ಇಂಥ ರೇಡ್ಗಳಾದಾಗ ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಯಾಕೆ ಮಾಡ್ತೀರಿ, ನಮ್ಮ ಪಾರ್ಟಿಯವರನ್ನೇ ಯಾಕೆ ಮಾಡ್ತೀರಿ, ಇಂಥದ್ದೆಲ್ಲ ಪ್ರಶ್ನೆಗಳನ್ನು ಹಾಕ್ತಾರೆ. ಮಾನ್ಯ ಈಶ್ವರ ಖಂಡ್ರೆ ಕೂಡ ಅಂದರು, ಅವ್ರ ಮಂದಿಗೆ ಯಾರು ಮಾಡ್ಯಾರ, ಎಲ್ಲರಿಗೂ ಮಾಡ್ಯಾರ. ಯಾರ್ಯಾರು ಎಲ್ಲರ ಪಕ್ಷ ಅಂತ ಇಲ್ಲ ಇಲ್ಲಿ ಮುಖ್ಯ.